ಕೆಲವರಿಗುಂಟಲ್ಲ ಗಂಟು ನೋವು, ಕೈ ನೋವು ಕ- ಹಾಗೆಲ್ಲ ಇರ್ತದಲ್ಲ, ಅದು ಅಂಥವರಿಗೆಲ್ಲ ಆಪ್ರೇಷನ್, ಕೆಲವೊಂದು ಡಾಕ್ಟರ್ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ತಾರೆ. ಆದರೆ ಇವತ್ತು ನಾನೊಂದು ಹಾಸ್ಪಿಟಲ್ ನಿಮಗೆ ಹೇಳ್ತೇನೆ, ಆಪ್ರೇಷನ್ ಇಲ್ಲದೆ ನಿಮಗೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಒಳ್ಳೆ ಹಾಸ್ಪಿಟಲ್, ಒಳ್ಳೆ ಡಾಕ್ಟರ್ ಇದ್ದಾರೆ. ಹಾಗೆ ಹೋ ನೋಡಿ ಬನ್ನಿ, ಚಂದ ಮಾಡಿ ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ದಾರೆ. ಹಾಗೆ ನೋಡಿ ಬನ್ನಿ, ಯಾರಿಗಾದ್ರೂ ನಿಮಗೆ ಯಾರಿಗಾದ್ರೂ ಪ್ರಾಬ್ಲಮ್ ಇದ್ರೆ, ಅಂದರೆ ಮಂಡು ಮಂಡಿ ನೋವು, ಕಾಲು ನೋವು ಹಾಗೆಲ್ಲ ಇದ್ದರೆ ನಿಮಗೆ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಬೋದು. ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೇವೆ, ಆ, ನೋಡಿ ಬನ್ನಿ ನೀವು ಹೇಗೆಲ್ಲ ಉಂಟು ಅಂತೇಳಿ.
ನೋಡಿ, ಜಾಸ್ತಿ ಸೌದೋಗಿರೋದ್ರಿಂದ ನಿಮ್ಮ ಮಂಡಿಗೆ ಇವಾಗ ನಾವು ಆರ್ ಎಫ್ ಎ ಅಂತ ಮಾಡ್ತಾ ಇದ್ದೀವಿ, ಅಂದರೆ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್.
ನಮಸ್ತೆ, ಇದು ಬ್ಯಾಂಗ್ಳೂರ್ ಪೇಯ್ನ್ ಕ್ಲಿನಿಕ್ಕಿಂದ. ಸೊ ನಮ್ಮಲ್ಲಿ ಈಗ ಫಸ್ಟ್ ಟೈಮ್ ಪೇಷಂಟ್ ಬಂದರೆ ಏನು ಮಾಡ್ತಾರೆ ಅಂತ ಹೇಳ್ತೇನೆ. ಸೊ ಫಸ್ಟಿಗೆ ನೀವು ಹೊಸ ಪೇಷಂಟ್ ಬಂದಿದ್ದೀರಾ ಅಂತ ಅಂದ್ಕೊಳ್ಳಿ. ನಮ್ಮ ರಿಸೆಪ್ಷನಲ್ಲಿ ನಿಮ್ಮ ನೇಮು, ಏಜು, ಕಾಂಟ್ಯಾಕ್ಟ್ ನಂಬರನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಆದ ನಂತರ ಸ್ವಲ್ಪ ಸ್ವಲ್ಪ ವೆಯ್ಟಿಂಗ್ ಪೀರಿಯಡ್ ಇರುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ರಿಸೆಪ್ಷನಲ್ಲಿ ಫೈಲನ್ನು ಮಾಡಿಕೊಡ್ತಾರೆ. ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ಚೆಕ್ ಮಾಡಿಬಿಟ್ಟು ಅದನ್ನು ಡಾಕ್ಟರ್ಗೆ ಕನ್ಸಲ್ಟೇಷನ್ ಅನ್ನೋದು ಮಾಡ್ಸೋಣ. ಸೊ ಬನ್ನಿ, ಈಗ ಇದನ್ನು ಡಾಕ್ಟರ್ಗೆ ಕನ್ಸಲ್ಟೇಷನ್ ಮಾಡ್ಸೋಣ.
ನಮಸ್ತೆ, ನಾನು ಡಾಕ್ಟರ್ ಯಶವಂತ್ ಅಂತ, ಬ್ಯಾಂಗ್ಳೂರ್ ಪೇಯ್ನ್ ಕ್ಲಿನಿಕಲ್ಲಿ ಕನ್ಸಲ್ಟೆಂಟ್ ಪೇಯ್ನ್ ಫಿಸಿಷಿಯನ್ ಆಗಿ ವರ್ಕ್ ಮಾಡ್ತೇನೆ. ತುಂಬ ಜನ ಪೇಷಂಟ್ಸ್ ಬರ್ತಾರೆ, ಮಂಡಿ ನೋವಿದೆ, ಸುಮಾರು ವರ್ಷದಿಂದ ಮಂಡಿ ನೋವಿದೆ, ಮತ್ತು ಪೇಯ್ನ್ ಕಿಲ್ಲರ್ಸ್ ರೆಗ್ಯುಲರಾಗಿ ತೊಗೊಳ್ತೀರಿ, ಎಷ್ಟು ದಿನ ತೊಗೊಂಡು ನೋವು ಕಡಿಮೆ ಆಗ್ತಿಲ್ಲ ಅಂತ ಬರ್ತಾರೆ. ಓಕೆನಾ? ಸೊ ಯೂಶಲಿ ವಯಸ್ಸಾಗ್ತಿದ್ದಂಗೆ ಏನಾಗುತ್ತೆ, ಸೊ ಈ ಮಂಡಿದಲ್ಲಿ ಕಾರ್ಟಿಲೇಜ್ ಅಂತ ಬರುತ್ತೆ. ಆ ಕಾರ್ಟಿಲೇಜ್ ಬಂದ್ಬಿಟ್ಟು ಸವಿಯುತ್ತೆ. ಸೊ ಆ ಕಾರ್ಟಿಲೇಜ್ ಸವಿಯೋದ್ರಿಂದ ಮಂಡಿ ನೋವು ಜಾಸ್ತಿ ಆಗುತ್ತೆ. ಸೊ ನಾವಿಲ್ಲಿ ನಮ್ಮ ಕ್ಲಿನಿಕಲ್ಲಿ ಯಾವುದೇ ರೀತಿ ಪೇಯ್ನ್ ಕಿಲ್ಲರ್ಸ್ ಅದೇನು ಕೊಡ್ತೀರಾ, ಸೊ ಇಲ್ಲಿ ಲೇಸರ್ ಅಂತ ಮಾಡ್ತೀವಿ, ಅಂದರೆ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂತ. ಈ ಮಂಡಿ ನೋವು ಏನಿರುತ್ತೆ, ಮಂಡಿ ನೋವು ಕ್ಯಾರಿ ಮಾಡೋಂಥ ನರಗಳನ್ನು ಅಲ್ಟ್ರಾಸೌಂಡ್ ಮುಖಾಂತರ ಐಡೆಂಟಿಫೈ ಮಾಡಿ ಆ ನರ್ವ್ನ ಬ್ಲಾಕ್ ಮಾಡ್ತೀವಿ, ಸೊ that ನಿಮಗೆ ಪೇಯ್ನ್ ಕ್ಯಾರಿ ಆಗೋದಿಲ್ಲ. ಅದ್ರ ಜೊತೆಗೆ ಈ ಮಂಡಿ ಮಧ್ಯ ಏನು ವಿಸ್ಕೋಜೆಲ್ ಅಂತ ಅದನ್ನ ಇಂಜೆಕ್ಟ್ ಮಾಡ್ತೀರಿ. ಸೊ ಆ ವಿಸ್ಕೋಜೆಲ್ ಇಂಜೆಕ್ಟ್ ಮಾಡೋದ್ರಿಂದ ಸೊ ನೀವು ವಾಕ್ ಮಾಡೋವಾಗ ಕುಷನ್ ಥರ ಆ್ಯಕ್ಟ್ ಆಗುತ್ತೆ. ಸೊ ನಮ್ಮ ಕ್ಲಿನಿಕಲ್ಲಿ ಪೇಯ್ನ್ ಕಿಲ್ಲರ್ಸ್ ಏನು ಕೊಡ್ತೀರಾ, ಸೊ ಈ ಲೇಸರ್ ಮುಖಾಂತರ ಮಂಡಿ ನೋವನ್ನ ಕಡಿಮೆ ಮಾಡ್ತೀವಿ.
ಸೊ ಈಗ ಇದು ಕನ್ಸಲ್ಟೇಷನ್ ಮುಗ್ದಿದೆ. ಸೊ ಈ ಮಂಡಿಗೆ ಸ್ಕ್ಯಾನ್ ಅಂತ ಹೇಳಿದ್ದಾರೆ ಡಾಕ್ಟರು. ಬನ್ನಿ ಸ್ಕ್ಯಾನ್ ಮಾಡೋಣ. ಸೊ ಇಲ್ಲಿ ಏನಂತ ಹೇಳಿದರೆ, ಅದು ಮಂಡಿಗೆ ಸ್ಕ್ಯಾನ್ ಅನ್ನೋದನ್ನು ಮಾಡ್ಕೊಡ್ತೀವಿ. ಇದು ಯಾವ ಗ್ರೇಡಲ್ಲಿದೆ, ಸೊ ಪ್ರಾಬ್ಲಮ್ ಏನಾಗಿದೆ, ಮಂಡಿಲಿ ನೀರು ತುಂಬಿದೆನಾ ಅಥವಾ ನಾರ್ಮಲ್ ಸ್ಟೇಜ್ ಇದೆನಾ ಅನ್ನೋದಕ್ಕೋಸ್ಕರ ಈ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅನ್ನೋದನ್ನು ಮಾಡ್ತೀವಿ. ಸೊ ಈಗ ಸ್ಕ್ಯಾನ್ ಮುಗ್ದಿದೆ. ಗ್ರೇಡ್ ಬಂದುಬಿಟ್ಟು ಮೂರಿಂದ ನಾಲ್ಕರಲ್ಲಿ ಇದೆ ಅಂತ ಹೇಳಿದ್ದಾರೆ. ಹಾಗೆ ಮಂಡಿಯಲ್ಲಿ ನೀರಿದೆ ಅಂತಲೂ ಡಾಕ್ಟರ್ ನೋಡಿದ್ದಾರೆ ಸ್ಕ್ಯಾನಿಂಗ್ ಮೂಲಕ. ಸೊ ಅವ್ರಿಗೆ ಕಂಪ್ಲೀಟಾಗಿ ರೈ ಬ್ಯಾಕ್ ಪೇನ್ದು ಹೇಳಿದ್ದಾರೆ.
ಅದು ಇದೆ. ಆ
ಕೌನ್ಸ್ಲಿಂಗ್ ಅಂತೂ ಆಗಿದೆ. ಸೊ ಈ ಪೇಷಂಟ್ ಈಗ ಪ್ರೊಸೀಜರ್ಗೆ ಹೋಗ್ತಾ ಇದ್ದಾರೆ. ಸೊ ಈಗ ಫಸ್ಟ್ ಪ್ರೊಸೀಜರ್ ಹೋಗೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಬ್ಲಡ್ ಟೆಸ್ಟ್ನ ಮಾಡಬೇಕಾಗುತ್ತೆ. ಸೊ ಬನ್ನಿ, ಬಂದುಬಿಟ್ಟು ನಮ್ಮದು ರಿಕವರಿ ರೂಮ್ ಇದೆ. ಸೊ ಎಲ್ಲ ಪೇಷಂಟ್ಗೂ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಬೆಡ್ ರೆಸ್ಟ್ ಆಗಿರ್ಬೋದು, ಅದೆಲ್ಲ ಇಲ್ಲೇ ನಡೆಯುತ್ತೆ. ಸೊ ಯಾವುದೇ ಪೇಷಂಟು ಪ್ರೊಸೀಜರ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಹಾಗೆ ಅವ್ರದ್ದು ಕಂಪ್ಲೀಟ್ ಬ್ಲಡ್ ಕೌಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಚೆಕ್ ಮಾಡ್ಕೊಳ್ತೀವಿ. ಸೊ ರಿಪೋರ್ಟ್ ಎಲ್ಲ ಬಂದಿದೆ. ಸೊ ಪೇಷಂಟ್ಗೆ ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಇದೆ. ಸೊ ಇದು ಪ್ರೊಸೀಜರ್ ಏನೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬನ್ನಿ, ಈಗ ನಮ್ಮ ಫಿಸಿಯೋ ಡಾಕ್ಟರ್ ಏನು ಹೇಳ್ತಾರೆ ಅಂತ ನೋಡೋಣ. ಹೇಳಿ ಡಾಕ್ಟರ್.
ಪ್ರೊಸೀಜರ್ ಆದಮೇಲೆ ಒಂದು ವಾರ ರೆಸ್ಟ್ ಮಾಡಬೇಕು. ರೆಸ್ಟ್ ಆದಮೇಲೆ ಡೈಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎಕ್ಸಸೈಸಸ್ ಮಾಡಬೇಕು. ಏನೇನು ಎಕ್ಸಸೈಸ್ ಹೇಳ್ಕೊಡ್ತೀವೋ ಎಕ್ಸಸೈಸ್ ಏನು ಹೇಳ್ಕೊಡ್ತೀವೋ ಅದನ್ನು ಕರೆಕ್ಟಾಗಿ ಮಾಡಬೇಕು. ಸೊ ರಾಂಗ್ ಎಕ್ಸಸೈಸ್ ಮಾಡಬಾರ್ದು. ಇನ್ ಕೇಸ್ ರಾಂಗ್ ಎಕ್ಸಸೈಸ್ ಮಾಡಿದ್ರೆ ಪೇಯ್ನ್ ಇನ್ನೂ ಅಗ್ರಿವೇಟ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ಕೊಡೋ ಎಕ್ಸಸೈಸಸ್ ಪ್ರಾಪರಾಗಿ ಫಾಲೋ ಮಾಡಬೇಕು.
ಪ್ರೆಸ್ ಮಾಡಿದ್ರೆ ನೋವು ಜಾಸ್ತಿ ಇದೆ.
ಹ್ಞೂ ಒಂದು ಕಾಲು ಮಡ್ಚ್ಬೇಕಾಯ್ತಾ? ಪಾದ ನಿಮ್ಮ ಕಡೆ ಮಾಡ್ಕೊಳ್ಳಿ. ಹ್ಞೂ ಮೇಲೆ ಎತ್ತಿ ಇದು ಮಾಡ್ತಾ ಇರ್ಲಿಲ್ವಾ ನೋಡಿ, ಇದು ಆಯ್ತಾ? ಮೇಲೆ ಎತ್ತಿ.
ಈಗ ಬ್ಲಡ್ ಟೆಸ್ಟ್ ಎಲ್ಲ ಆಗಿದೆ. ಸೊ ಬನ್ನಿ, ಪೇಷಂಟ್ನ ಓ ಟಿಗೆ ಶಿಫ್ಟ್ ಮಾಡಿ. ನಮ್ಮ ಈಗ ಓ ಟಿ ಒನ್ನಲ್ಲಿ ನೋಡೋಣ. ಸೊ ಇಲ್ಲಿ ಸ್ಪೈನ್ ಕೇಸ್ ನಡೀತಾ ಇದೆ. ಡಾಕ್ಟರ್ ಸೌಮ್ಯ ಅವರು ಇದನ್ನ ಮಾಡ್ಕೊಡ್ತಾ ಇದ್ದಾರೆ. ಸೊ ನೋಡಿ, ಇಲ್ಲಿ ಸ್ಪೈನ್ ಕೇಸಸ್ ಟ್ರೀಟ್ಮೆಂಟ್ ನಡೀತಾ ಇದೆ. ಸೊ ನೀವು ಸ್ಪೈನ್ ಕೇಸ್ ನೋಡಿದ್ರಲ್ಲ, ಈಗ ನಮ್ಮ ಓ ಟಿ ಟೂ ಅಲ್ಲಿ ನೀ ಸರ್ಜರಿ ನಡೀತಾ ಇದೆ. ಸೊ ಮಂಡಿಗೆ ಇಲ್ಲಿ ಲೇಸರ್ ಟ್ರೀಟ್ಮೆಂಟ್ ಅಂತ ನಡೀತಾ ಇದೆ, ಹಾಗೆ ಜೆಲ್ ಇಂಜೆಕ್ಷನ್.
ಸೊ ಎಷ್ಟು ವರ್ಷದಿಂದ ನೋವು ಇರೋದು ನಿಮಗೆ?
ಇದು ಕಾಲು ನೋವಾ?
ಹ್ಞೂ,
ಕಾಲು ನೋವು ಇದೆ ಸರ್, ಒಂದು ಐದಾರು ವರ್ಷದಿಂದ ಇದೆ.
ಐದಾರು ವರ್ಷದಿಂದ ಇದೆ. ನಡಿಬೇಕಾದ್ರೆ ಸೌಂಡ್ ಬರೋದು, ಕಂಟಿನ್ಯೂಸ್ ಆಗಿ ನೋವು ಇರೋದೆಲ್ಲ ಇರುತ್ತೆ.
ಹಾಂ ಹಾಂ ಹಾಂ.
ನೋಡಿ, ಜಾಸ್ತಿ ಸೌದೋಗಿರೋದ್ರಿಂದ ನಿಮ್ಮ ಮಂಡಿಗೆ ಇವಾಗ ನಾವು ಆರ್ ಎಫ್ ಎ ಅಂತ ಮಾಡ್ತಾ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂತ. ಲೇಸರಿಂದ ಸುತ್ತ ನರಗಳೇನಿರುತ್ತೆ ಅದನ್ನು ಬ್ಲಾಕ್ ಮಾಡ್ತೀವಿ. ಓಕೆನಾ?
ಆಯಿತು.
ಸರಿ, ಶುರು ಮಾಡೋಣ.
ಆಯಿತು.
ಚಿಕ್ಕ ಸೂಜಿ ಆಯಿತು.
ಹಾಗೆ ನೋಡಿದ್ರಲ್ಲ ಎಷ್ಟು ಒಳ್ಳೆ ಹಾಸ್ಪಿಟಲ್. ಒಂದೇ ದಿನದಲ್ಲಿ ನಿಮ್ಗೆ ಉಂಟಲ್ಲ ಸರಿ ಮಾಡಿ ಎಲ್ಲ ಕೊಡ್ತಾರೆ. ಕಾಲು ನೋವು ಗಂಟು ನೋವೆಲ್ಲ ಇದ್ರೆ ಯಾರಿಗಾದ್ರೂ ನಿಮ್ಮ ಮನೆಯಲ್ಲಿ ಅಥವಾ ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಅಲ್ಲಿ, ಮತ್ತೆ ಮಂಡಿ ನೋವೆಲ್ಲ ಬಂದ್ರೆ ಹಾಗೆ ಅಲ್ಲ, ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ, ನೋವೆಲ್ಲ ಇದ್ದೇ ಇರ್ತದೆ. ಆ, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ರೆ, ಯಾರಾದ್ರೂ ಮನೆಯಲ್ಲಿ ಇದ್ರೆ ಅವರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಹೇಳಿ ಬ್ಯಾಂಗ್ಳೂರ್ ಪೇನ್ ಕ್ಲಿನಿಕ್ ಅಂತ ಉಂಟು, ಆಪರೇಷನ್ ಇಲ್ಲದೆ ನಿಮಗೆ ಸರಿ ಮಾಡಿ ಕೊಡ್ತಾರೆ. ಒಳ್ಳೆ ಡಾಕ್ಟರ್ ಎಲ್ಲ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಇರುವ ಡಾಕ್ಟರ್ ಇದ್ದಾರೆ. ಒಂದೇ ದಿನದಲ್ಲಿ ಅಲ್ಲಿ ಕೂಡ ಸರಿ ಮಾಡಿ ಕೊಡ್ತಾರೆ. ಹಾಗೆ ಮತ್ತೆ ಎಂತ ಇಲ್ಲ ಅಲ್ಲ, ಒಂದು ಎಲ್ಲರದ್ದು ನೋವೊಂದು ಕಡಿಮೆ ಆಗ್ಲಿ ಅಲ್ಲ. ಎಷ್ಟು ದಿನ ಅಂತೇಳಿ ಒಂದು ಮಂಡಿ ಕೂತ್ಕೊಳ್ಳುವಾಗ ಒಂದು ನೋವಾಗ್ತದೆ, ಹಾಗೆಲ್ಲ ಆಗ್ತದೆ ಕೆಲವರಿಗೆ. ಮತ್ತೆ ಕೆಲವರು ಅಮ್ಮಂದಿರು ಅಪ್ಪಂದಿರೆಲ್ಲ ಇರ್ತಾರೆ, ಮಂಡಿ ನೋವು ಇದ್ರೆ ಹೇಳುದೇ ಇಲ್ಲ, ಒಂದು ನೋವು ನೋವು ಅಂತೇಳಿ ಸುಮ್ಮನೆ ಕೂತ್ಕೊಂಡಿರ್ತಾರೆ, ಮದ್ದು ಮಾಡ್ಬೇಕಲ್ಲ, ಆಪರೇಷನ್ ಇರ್ತದಲ್ಲ ಅಂತೇಳಿ. ಹಾಗೆಲ್ಲ ಎಂತ ಬೇಡ, ಆಪರೇಷನ್ ಎಲ್ಲ ಒಂದು ಸರಿ ಮಾಡಿ ಕೊಡ್ತಿದ್ದಾರೆ ಬ್ಯಾಂಗ್ಳೂರು ಪೇನ್ ಕ್ಲಿನಿಕ್ ಅವರು. ಹಾಗೆ ಹೋಗಿ ಬನ್ನಿ. ಇವತ್ತಿನ ವ್ಲಾಗ್ ಅನ್ನು ಮುಗಿಸೋದು. ನಿಮಗೆ ಕೂಡ ಇವತ್ತು ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.